ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನಿಮ್ಮ ಎನ್ ಕೆ ಸಸಿಗಳನ್ನು ನೆಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಆಕ್ಸಿಜನ್ ಕ್ರಾಂತಿ ಯೋಜನೆಗೆ ಬೆಂಬಲ ನೀಡುವ ಕಾರ್ಯ ಶ್ಲಾಘನೀಯ ಪಂಪಾಪತಿ ಕೆಎಸ್ ಸಿಂಧನೂರು ನಗರದ ಜನತಾ ಕಾಲೋನಿಯ ಒಳಬಳ್ಳಾರಿ ಶ್ರೀ ಚನ್ನಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಶನಿವಾರ ವನಸಿರಿ ಫೌಂಡೇಶನ್ ರಿಜಿಸ್ಟರ್ ರಾಯಚೂರು ರಾಜ್ಯ ಘಟಕದ ವತಿಯಿಂದ ಆಕ್ಸಿಜನ್ ಕ್ರಾಂತಿ ಯೋಜನೆ ಅಭಿಯಾನ ಕಾರ್ಯಕ್ರಮ ಹಾಗೂ ಪರಿಸರ ಪ್ರೇಮಿಗಳು ಶಿಕ್ಷಣ ಪ್ರೇಮಿಗಳು ಹಾಗೂ ವನಸಿರಿ ಫೌಂಡೇಶನ್ ಮಾರ್ಗದರ್ಶಕರಾದ ಶಂಕರೇಗೌಡ ಎಲೆಕೊಡ್ಲಿಗಿ ಅವರ ನಲವತ್ತೊಂದನೇ ಹುಟ್ಟುಹಬ್ಬದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಶ್ರೀ ಚನ್ನಬಸವಗೌಡ ಶ್ರೀ ಪಂಪಾಪತಿ ಕೆ ಎಸ್ ಸ್ವಾಮಿ ಸಿದ್ದರಾಮಯ್ಯ ಹಿರೇಮಠ ಚನ್ನಪ್ಪ ಶಿವಕುಮಾರ್ ಆನಂದ್ ಶ್ರೀಮತಿ ರಂಗಮ್ಮ ಶ್ರೀಮತಿ ಚೆನ್ನಮ್ಮ ಶ್ರೀಮತಿ ರಾಧಾಕೀರ್ತಿ ಶಂಕರಗೌಡ ಎಲೆಕೊಡ್ಲಗಿ ಪತ್ತಾರ ವೀರಭದ್ರಯ್ಯ ಸ್ವಾಮಿ ತಿಮ್ಮಾಪುರ ಎಸ್ ಎನ್ ವೀರೇಶ ಉರ್ದು ಶಾಲೆಯ ಮುಖ್ಯ ಗುರುಗಳಾದ ಹುಸೇನ್ ಬಾಷಾ ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು ಆನ್ಲೈನ್ ಟಿವಿ ಡೆಸ್ಕ್ ಬಿರೋ ಸುಲ್ಮಾನ್ ಇವತ್ತಿನ ದಿನ ಶ್ರೀ ಮಾನ್ಯ ಶಂಕರ ಗೌಡರು ಎಲೆಕುಳ್ಳಿಗಿರವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ವನಸಿರಿ ಫೌಂಡೇಶನ್ ಅವರಿಂದ ಅವರ ಸಹಕಾರದೊಂದಿಗೆ ನಮ್ಮ ಒಂದು ಶಾಲಾ ಮೈದಾನದಲ್ಲಿ ಸಸಿಗಳನ್ನು ನೆಟ್ಟಿದ್ದಕ್ಕಾಗಿ ನಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಮಕ್ಕಳ ಪರವಾಗಿ ಹೃದಯ ಪೂರಕವಾಗಿ ನಮ್ಮ ಶಂಕರಡ್ಡಿಗೌಡರ ಜನಾರ್ದಿ ಏನಪ್ಪಂದ್ರೆ ಶ್ರೀ ಶಂಕರಗೌಡ ಎಲೆಕುಳ್ಳಿಗಿರೋರು ನಮ್ಮ ಶಾಲೆಯ ವಿದ್ಯಾರ್ಥಿ ಆಗಿರುವುದರಿಂದ ನಮಗೆ ಅತಿ ಶೋಚಿ ಅಂತಹ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ತಮ್ಮ ಒಂದು ಉತ್ಸೋಪರನ್ನು ನಮ್ಮ ಶಾಲೆಗಳ ಮೈದಾನದಲ್ಲಿ ಸಸಿಗಳನ್ನು ನೆಡೋದ್ರ ಮೂಲಕ ಆ ಸಸಿಯು ಯಾವ ರೀತಿಯಾಗಿ ಬರವಾಗಿ ಬೆಳೆದು ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ ಆಮೇಲೆ ಮನುಷ್ಯರಿಗೆ ಒಂದು ನೆರಳನ್ನು ಒಂದು ವಾಸ ಮಾಡಲು ಒಂದು ಶಾಂತಿಯ ಒಂದು ಜೀವನವಾಗಿ ಅಲ್ಲಿ ತಮ್ಮ ನೆಮ್ಮದಿಯನ್ನು ಕಂಡುಕೊಳ್ಳಲು ಆಚರೆಯಾಗಿರುವಂತಹ ಸಸಿಗಳನ್ನು ನೀಡುವುದರ ಮೂಲಕ ಇವತ್ತಿನ ದಿನ ಅವರು ಉಟಂಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ ಅವರಿಗೆ ಶುಭಾಶಯಗಳನ್ನು ಕಲಿಸುತ್ತಾ ಇದೇ ರೀತಿಯಾಗಿ ಮುಂದಿನ ತಮ್ಮ ಭವಿಷ್ಯ ದಿನಗಳಲ್ಲಿ ಉನ್ನತ ಉತ್ತಮ ರೀತಿಯಲ್ಲಿ ಉನ್ನತ ಮಟ್ಟದ ಹುದ್ದೆಗಳನ್ನು ಪಡೆದು ಅತಿ ಒಂದು ಎತ್ತರಕ್ಕೆ ಬೆಳಿಲಿ ಅಂತೇಳಿ ನಮ್ಮ ಪ್ರಾಥಮಿಕ ಹಾಗೂ ಅಪರವಾಗಿ ಅವರಿಗೆ ಚಪ್ಪಳೆ ಮೂಲಕ ಅವರಿಗೆ ಉತ್ತಮ ನೀವು ಎಜುಕೇಶನ್ ಅಲ್ಲಿ ಬಹಳಷ್ಟು ನಾವು ಪ್ರಯುಕ್ತ ಮಾಡಿದ್ವಿ ನೋವು ಎಜುಕೇಷನಲ್ಲಿ ಬಹಳಷ್ಟು ಪ್ರಕ್ರಿಯೆ ಸಾಧ್ಯ ಆದರೆ ರಾಜಕೀಯವಾಗಿ ಮತ್ತು ಸಮಾಜ ಸೇವೆಯಾಗಿ ಬಹಳ ಉನ್ನತ ಮಟ್ಟಕ್ಕಿದ್ದಾರೆ ಅವರಿಗೆ ಮತ್ತೊಮ್ಮೆ ಅದರಲ್ಲೂ ಕೂಡ ಶಾಲೆಯವರು ಅವರು ಕೂಡ ಶಿಕ್ಷಣದಲ್ಲಿ ಬಹಳಷ್ಟು ಪ್ರಗತಿಯನ್ನು ಸಾಧಿಸಿಲ್ಲ ಆದರೆ ಸಮಾಜ ಸೇವೆಯಲ್ಲಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ನಿಂತಿದ್ದಾರೆ ಅಲ್ಲಿ ಕೂಡ ನಮ್ಮ ಶಾಲೆಯ ಯಾವಾಗ ಹೇಳ್ತೀವಿ ಅಂಬೇಗಳನ್ನ ಫೋಟೋ ಬಂದು ಕೂಡಲೇ ನಮ್ಮ ಹುಡುಗರು ನೋಡೋದು ಇಲ್ಲಿ ಮೊನ್ನೆ ಮುಖ್ಯಮಂತ್ರಿ ಸನ್ಮಾನದಾಗ ಆದಾಗ ನಾವು ಹೇಳ್ತೀವಿ ನಮ್ಮ ಹುಡುಗರಲ್ಲಿ ಹೋಗಿ ಸನ್ಮಾನ ಮಾಡಿಸ್ಕೊಂಡಂತ ಹೆಮ್ಮೆಯಿಂದ ಹೇಳ್ತೀವಿ ಅಂತ ಒಂದು ವಿದ್ಯಾರ್ಥಿಗಳು ಗಿಡ ನೆಟ್ಟು ಜವಾಬ್ದಾರಿ ನಮ್ಮದಿದೆ ಈಗ ಮತ್ತು ಮಕ್ಕಳದಿದೆ ನೀವು ಎಲ್ಲಾರು ಗಿಡಗಳನ್ನು ನೆಕ್ಸ್ಟ್ ಇಯರ್ ಬಂದಾಗ ಸರ್ ಈ ರೀತಿಯಾಗಿ ಚಂದ ಬೆಳೆಸಿದ್ದೇವೆ ಅಂತ ಹೇಳಿದಾಗ ಮಾತ್ರ ಮತ್ತೆ ಹುಟ್ಟುವ ನಾವು ಇಲ್ಲಿ ಆಚರಣೆ ಮಾಡ್ತೀವಿ ಇಲ್ಲ ಅಂತಂದ್ರೆ ಹತ್ತಷ್ಟು ಗಿಡ ಹೊಂದ್ರ ಆದೇಶ ಮಾಡ್ತಾರೆ ಗಿಡವನ್ನು ಬೆಳೆಸಿರಿ ಶಾಲೆಯನ್ನು ಬೆಳೆಸಿರಿ ಎಲ್ಲ ಬಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ವರಸಿಗೆ ಬಣ್ಣಿಸುವ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಗೆ ತುಂಬಗಳನ್ನು ಸಲ್ಲಿಸುತ್ತೇವೆ